ಮಕ್ಕಳ ಶಿಕ್ಷಣ, ಕಲಿಕೆ ಮತ್ತು ಶೈಕ್ಷಣಿಕ ಯಶಸ್ಸಿಗೆ ಸಂಬಂಧಿಸಿದ ಶಕ್ತಿಶಾಲಿ ದೇವದೂತ ಸಂಖ್ಯೆಗಳು ಇಲ್ಲಿವೆ. ಒಂದು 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 ಹೊಸ ಆರಂಭಗಳು ಮತ್ತು ಗಮನ. ಅಧ್ಯಯನದಲ್ಲಿ ಸ್ಪಷ್ಟತೆ, ಏಕಾಗ್ರತೆ ಮತ್ತು ಹೊಸ ಆರಂಭವನ್ನು ಪ್ರೋತ್ಸಾಹಿಸುತ್ತದೆ. ಹೊಸ ಶೈಕ್ಷಣಿಕ ಹಂತವನ್ನು ಪ್ರಾರಂಭಿಸಲು ಒಳ್ಳೆಯದು. ಎರಡು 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 ಸಮತೋಲನ ಮತ್ತು ಬೆಂಬಲ. ಸ್ಥಿರ ಕಲಿಕೆಯ ಪ್ರಗತಿಗೆ ಭಾವನಾತ್ಮಕ ಸಮತೋಲನ, ತಾಳ್ಮೆ ಮತ್ತು ದೈವಿಕ ಮಾರ್ಗದರ್ಶನವನ್ನು ಪ್ರತಿನಿಧಿಸುತ್ತದೆ. ಮೂರು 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 ಬುದ್ಧಿವಂತಿಕೆ ಮತ್ತು ಸೃಜನಶೀಲತೆ. ಶಿಕ್ಷಕರು ಅಥವಾ ಮಾರ್ಗದರ್ಶಕರಿಂದ ಕಲಿಕೆ, ಸ್ಮರಣೆ, ಸೃಜನಶೀಲತೆ ಮತ್ತು ಮಾರ್ಗದರ್ಶನಕ್ಕೆ ಬಲವಾಗಿ ಸಂಬಂಧಿಸಿದೆ. ನಾಲ್ಕು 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 ರಕ್ಷಣೆ ಮತ್ತು ಶಿಸ್ತು. ಶಿಕ್ಷಣದಲ್ಲಿ ಸ್ಥಿರತೆ, ಕಠಿಣ ಪರಿಶ್ರಮ ಮತ್ತು ಬಲವಾದ ಅಡಿಪಾಯಗಳನ್ನು ಸಂಕೇತಿಸುತ್ತದೆ. ಐದು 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 ಅಧ್ಯಯನದಲ್ಲಿ ಸಕಾರಾತ್ಮಕ ಬದಲಾವಣೆ. ಕಲಿಕಾ ಶೈಲಿ, ಪರೀಕ್ಷೆಗಳು ಅಥವಾ ಶೈಕ್ಷಣಿಕ ದಿಕ್ಕಿನಲ್ಲಿ ಸುಧಾರಣೆಯನ್ನು ಸೂಚಿಸುತ್ತದೆ. ಆರು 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 ಗಮನ ಮತ್ತು ಜವಾಬ್ದಾರಿ. ಸಾಮಾನ್ಯವಾಗಿ ತಪ್ಪಾಗಿ ಅರ್ಥೈಸಿಕೊಳ್ಳಲಾಗುತ್ತದೆ. ಈ ಸಂಖ್ಯೆಯು ವಾಸ್ತವವಾಗಿ ಕಾಳಜಿ, ಶಿಸ್ತು ಮತ್ತು ಶೈಕ್ಷಣಿಕ ಜವಾಬ್ದಾರಿಯನ್ನು ಪ್ರತಿನಿಧಿಸುತ್ತದೆ. ಏಳು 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 ಬುದ್ಧಿವಂತಿಕೆ ಮತ್ತು ದೈವಿಕ ಜ್ಞಾನ. ಬುದ್ಧಿವಂತಿಕೆ, ತಿಳುವಳಿಕೆ ಮತ್ತು ಆಧ್ಯಾತ್ಮಿಕ ಬುದ್ಧಿವಂತಿಕೆಗೆ ಬಹಳ ಶಕ್ತಿಶಾಲಿಯಾಗಿದೆ. ಎಂಟು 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 ಯಶಸ್ಸು ಮತ್ತು ಸಾಧನೆ. ಶಿಕ್ಷಣದಲ್ಲಿ ಫಲಿತಾಂಶಗಳು, ಮನ್ನಣೆ ಮತ್ತು ಪ್ರತಿಫಲಗಳನ್ನು ತರುತ್ತದೆ. ಮಕ್ಕಳ ಶಿಕ್ಷಣಕ್ಕೆ ಅತ್ಯಂತ ಶಕ್ತಿಶಾಲಿ. ಮೂರು ಮೂರು ಮೂರು, ನಾಲ್ಕು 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 ಮತ್ತು ಏಳು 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 ಈ ಸಂಖ್ಯೆಗಳು ಅತ್ಯಂತ ಶಕ್ತಿಶಾಲಿ ಸಂಖ್ಯೆಗಳಾಗಿವೆ. ಈ ಸಂಖ್ಯೆಗಳನ್ನು ಬಳಸುವ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.